ದ್ವಾರಕೆಯಿಂದ ಕೃಷ್ಣನು ಈ ಊರಿಗೆ ಹೇಗೆ ಬಂದನು ಮತ್ತು ಕೇರಳದ ಈ ಊರಿಗೆ ಗುರುವಾಯೂರ್ ಎಂಬ ಹೆಸರು ಹೇಗೆ ಬಂತು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ಇಸ್ಕಾನ್ ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಮೂಲತಃ ಗುರುವಾಯೂರ್ನ ಕೃಷ್ಣನ ದೇವಾಲಯದಲ್ಲಿ ಈಗ ಇರುವ ಶ್ರೀಕೃಷ್ಣನ ವಿಗ್ರಹವನ್ನು ವಸುದೇವ ಮತ್ತು ದೇವಕಿಯರು ದ್ವಾರಕೆಯಲ್ಲಿ ಪೂಜಿಸುತ್ತಿದ್ದರು. ದ್ವಾಪರಯುಗದ ಅಂತ್ಯದಲ್ಲಿ ಕೃಷ್ಣನು ಈ ಭೂಮಿಯ ಮೇಲಿನ ತನ್ನ ಲೀಲೆಗಳನ್ನು ಅಂತ್ಯಗೊಳಿಸುವ ಸಮಯ ಬಂದಾಗ ಒಂದು ದಿನ ಕೃಷ್ಣನು ಉದ್ಧವನ ಬಳಿ ಹೀಗೆ ಹೇಳಿದನು: ಇನ್ನು 7 ದಿನಗಳಲ್ಲಿ ಈ ದ್ವಾರಕಾ ನಗರವು ಸಮುದ್ರದಲ್ಲಿ ಮುಳುಗಡೆಯಾಗುತ್ತದೆ. ಆಗ ನೀನು ಈ ವಿಗ್ರಹವನ್ನು ರಕ್ಷಿಸಿ ಅದನ್ನು ದೇವತೆಗಳ ಗುರುಗಳಾದ ಬೃಹಸ್ಪತಿಗಳಿಗೆ ಕೊಡು ಎಂದನು. ಒಂದು ವಾರದ ನಂತರ ಕೃಷ್ಣನು ಹೇಳಿದಂತೆಯೇ ಸಮುದ್ರದ ನೀರು ದ್ವಾರಕಾ ನಗರದೊಳಗೆ ಬಂದು ದ್ವಾರಕೆಯು ಸಮುದ್ರದಲ್ಲಿ ಮುಳುಗಡೆಯಾಯಿತು. ಆಗ ಉದ್ಧವನು ಸಮುದ್ರದ ದಂಡೆಯ ಮೇಲೆ ಖಿನ್ನನಾಗಿ ನಿಂತಿರುವಾಗ ವಿಗ್ರಹವು ಸಮುದ್ರದ ನೀರಿನಲ್ಲಿ ತೇಲುತ್ತಿರುವುದನ್ನು ಕಂಡನು. ಅದು ಸಮುದ್ರದ ಮಧ್ಯದಲ್ಲಿ ಇದ್ದುದರಿಂದ ಅವನಿಗೆ ವಿಗ್ರಹವನ್ನು ತೆಗೆದುಕೊಳ್ಳಲು ಕಷ್ಟವಾಯಿತು. ಆದ್ದರಿಂದ ಅವನು ವಾಯುದೇವರನ್ನು ಪ್ರಾರ್ಥಿಸಿ ಸಮುದ್ರದಲ್ಲಿ ತೇಲುತ್ತಿದ್ದ ವಿಗ್ರಹವನ್ನು ತಂದುಕೊಡಲು ಅವರನ್ನು ಕೋರಿದನು. ಆಗ ವಾಯುದೇವನು ಬಂದು ವಿಗ್ರಹವನ್ನು ಉದ್ಧವನಿಗೆ ತಂದುಕೊಟ್ಟನು. ವಿಗ್ರಹದೊಂದಿಗೆ ದಂಡೆಯ ಮೇಲೆ ನಿಂತಿದ್ದ ಉದ್ಧವನು ಅದನ್ನು ಬೃಹಸ್ಪತಿಗಳಿಗೆ ಹೇಗೆ ಹಸ್ತಾಂತರಿಸುವುದು ಎಂದು ಯೋಚಿಸುತ್ತಿದ್ದನು. ಆಗ ಬೃಹಸ್ಪತಿಗಳು ಸ್ವರ್ಗಲೋಕದಿಂದ ಅಲ್ಲಿಗೆ ಬಂದರು. ಕೃಷ್ಣನು ಮೊದಲೇ ಅವರಿಗೆ ಈ ವಿಷಯದ ಕುರಿತಾಗಿ ಹೇಳಿದ್ದನು. ಬೃಹಸ್ಪತಿಗಳು ಉದ್ಧವನಿಂದ ವಿಗ್ರಹವನ್ನು ಪಡೆದು ಅದನ್ನು ಒಂದು ವಿಶೇಷವಾದ ಸ್ಥಳದಲ್ಲಿ ಪ್ರತಿಷ್ಠಾಪಿಸಬೇಕು ಎಂದು ಯೋಚಿಸಿದರು. ಆದ್ದರಿಂದ ಬೃಹಸ್ಪತಿಗಳು ವಾಯುದೇವನನ್ನು ತಮ್ಮನ್ನು ಒಯ್ಯುವಂತೆ ಪ್ರಾರ್ಥಿಸಿದರು. ವಾಯುದೇವನು ವಿಗ್ರಹದೊಂದಿಗೆ ಬೃಹಸ್ಪತಿಗಳನ್ನು ಹೊತ್ತಿಕೊಂಡು ಅಲೆದಾಡಿದನು. ವಿಗ್ರಹವನ್ನು ಪ್ರತಿಷ್ಠಾಪಿಸಲು ಒಂದು ವಿಶೇಷವಾದ ಸ್ಥಳಕ್ಕಾಗಿ ಹುಡುಕುತ್ತಾ ಅವರು ಇಡೀ ಭಾರತಾದ್ಯಂತ ಅಲೆದಾಡಿದರು. ಅಂತಿಮವಾಗಿ ಅವರು ಈಗ ನಾವು ಗುರುವಾಯೂರ್ ಎಂದು ಕರೆಯುವ ಈ ಸ್ಥಳಕ್ಕೆ ಬಂದರು. ಈ ಸ್ಥಳವು ತುಂಬ ರಮಣೀಯವಾಗಿರುವುದನ್ನು ಅವರು ಮೇಲಿಂದ ಕಂಡರು. ಅಲ್ಲಿ ಒಂದು ಸುಂದರವಾದ ದೊಡ್ಡ ಸರೋವರವಿತ್ತು ಮತ್ತು ಅದರ ತುಂಬ ಸುಂದರವಾದ ತಾವರೆ ಪುಷ್ಪಗಳಿದ್ದವು. ಮತ್ತು ಸರೋವರದ ದಂಡೆಯ ಮೇಲೆ ಶಿವ ಮತ್ತು ಪಾರ್ವತಿಯರು ನರ್ತನ ಮಾಡುತ್ತಿದ್ದರು. ಬೃಹಸ್ಪತಿಗಳಿಗೆ ತುಂಬ ಆಶ್ಚರ್ಯವಾಯಿತು.
ಅವರು ವಾಯುದೇವನೊಂದಿಗೆ ಅಲ್ಲಿ ಕೆಳಗಿಳಿದು ನೃತ್ಯವನ್ನು ಆಶ್ಚರ್ಯದಿಂದ ವೀಕ್ಷಿಸಿದರು. ಶಿವಪಾರ್ವತಿಯರು ನರ್ತನ ಮಾಡುವುದನ್ನು ನಿಲ್ಲಿಸಿದಾಗ ಬೃಹಸ್ಪತಿಗಳು ಶಿವನ ಬಳಿ ಹೋಗಿ ತಮ್ಮ ಪ್ರಣಾಮಗಳನ್ನು ಅರ್ಪಿಸಿದರು. ನಂತರ ಶಿವನ ಬಳಿ ವಿಗ್ರಹದ ಕುರಿತಾಗಿ ವಿವರಿಸಿ ವಿಗ್ರಹವನ್ನು ಎಲ್ಲಿ ಪ್ರತಿಷ್ಠಾಪಿಸಬೇಕೆಂದು ಸಲಹೆ ನೀಡುವಂತೆ ಹೇಳಿದಾಗ ಶಿವನು, ಈ ಸ್ಥಳವು ತುಂಬ ಮನೋಹರವಾಗಿದೆ, ನೀವು ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪಿಸಿ, ನಾನು ಮತ್ತು ಪಾರ್ವತಿಯು ಸರೋವರದ ಇನ್ನೊಂದು ದಡಕ್ಕೆ ಹೋಗುತ್ತೇವೆ ಎಂದನು. ಹೀಗೆ ಶಿವಪಾರ್ವತಿಯರು ವಾಸಿಸುತ್ತಿದ್ದ ಈ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಿಸಲಾಯಿತು ಮತ್ತು ಈ ಸರೋವರದ ಹೆಸರು ರುದ್ರತೀರ್ಥ ಎಂದು. ಆದರೆ ಈಗ ಮೂಲ ರುದ್ರತೀರ್ಥವು ಇಲ್ಲ, ಅದು ಒಣಗಿ ಹೋಗಿದೆ. ದೇವಾಲಯದ ಪ್ರಾಂಗಣದಲ್ಲಿ ರುದ್ರತೀರ್ಥವು ಇದ್ದ ಕಡೆ ಈಗ ಒಂದು ಪುಷ್ಕರಣಿ ಇದೆ. ಮತ್ತು ಶಿವನು ಸರೋವರದ ಇನ್ನೊಂದು ದಡಕ್ಕೆ ಹೋದ ಸ್ಥಳದಲ್ಲಿ ಈಗ ಒಂದು ಶಿವಮಂದಿರವಿದೆ, ಮಾಮಿಯೂರ್ ಮಹದೇವ ಮಂದಿರ ಎಂದು. ಮಾಮಿಯೂರ್ ಎಂದರೆ ಮಹಿಮೆಯ ಸ್ಥಳ ಎಂದು. ಮಾಮಿಯೂರ್ ಮಹದೇವನ ಮಂದಿರದ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ಳೋಣ. ಹೀಗೆ ದೇವತೆಗಳ ಗುರುಗಳಾದ ಬೃಹಸ್ಪತಿ ಮತ್ತು ವಾಯುದೇವರ ಸಹಯೋಗದಿಂದ ದ್ವಾರಕೆಯಿಂದ ವಾಸುದೇವ ವಿಗ್ರಹವು ಇಲ್ಲಿಗೆ ಬಂತು ಮತ್ತು ಈ ಊರಿಗೆ ಗುರುವಾಯೂರ್ ಎಂಬ ಹೆಸರು ಬಂತು. ಊರು ಎಂದರೆ ಸ್ಥಳ ಎಂದು. ದೇವತೆಗಳ ಗುರು ಮತ್ತು ವಾಯುದೇವರ ಸಹಯೋಗದಿಂದ ಕೃಷ್ಣನ ವಿಗ್ರಹವು ಇಲ್ಲಿಗೆ ಬಂತು. ಆದ್ದರಿಂದ ಈ ಸ್ಥಳ ಅಥವಾ ಊರಿಗೆ ಗುರುವಾಯೂರ್ ಎಂಬ ಹೆಸರು ಬಂತು ಮತ್ತು ಈ ವಾಸುದೇವ ವಿಗ್ರಹಕ್ಕೆ ಗುರುವಾಯೂರಪ್ಪನ್ ಎಂಬ ಹೆಸರು ಬಂತು. ಹರೇ ಕೃಷ್ಣ.